ಪ್ರಿಯ ವೀಕ್ಷಕರೇ, welcome to Target Kannada News. ನಾನು ನಿಮ್ಮ ನವೀನ್ ಮರಳವಾಡಿ. ಸುಮಾರು 10,000 ವರ್ಷಗಳ ಹಿಂದೆ ರಾಮನಿಂದ ಕೊಲ್ಲಲ್ಪಟ್ಟ ರಾವಣನ ಶವದ ಬಗ್ಗೆ ಸಾಕಷ್ಟು ಕುತೂಹಲಗಳು ಹಾಗೂ ಕಥೆಗಳಿವೆ. ಹಾಗಾದರೆ ನಿಜಕ್ಕೂ ರಾವಣನ ಮೃತದೇಹ ಇನ್ನೂ ಇದೆಯಾ? ರಾವಣ ಸತ್ತಿದ್ದೇಗೆ? ಆತನ ಅಂತ್ಯಕ್ರಿಯೆ ಏಕೆ ನಡೆಯಲಿಲ್ಲ ಎಂಬಿತ್ಯಾದಿ ಕುತೂಹಲಕ್ಕೆ ಉತ್ತರ ಇಲ್ಲಿದೆ. ramayana ಮಹಾಕಾವ್ಯದ ಬಗ್ಗೆ ಜನರಿಗೆ ಕುತೂಹಲ ಇದ್ದೇ ಇದೆ. ramayana ನಿಜಕ್ಕೂ ನಡೆದ ಘಟನೆಗಳ ಕಥೆಯ ಅಥವಾ ಅಲ್ಲೊಂದು ಕಾಲ್ಪನಿಕ ಕಥೆಯ ಎಂಬ ಗೊಂದಲ ಹಲವರಲ್ಲಿದೆ. ರಾಮಾಯಣಕ್ಕೆ ಸಂಬಂಧಿಸಿದ ರಹಸ್ಯಗಳನ್ನು ತಿಳಿದುಕೊಳ್ಳಲು ಬಯಸುವವರಿಗೆ ಅನೇಕ ಸಾಕ್ಷಿಗಳು ಕೂಡ ಇವೆ. ಇಂದಿಗೂ ಶ್ರೀಲಂಕಾದಲ್ಲಿ ramayana ಮತ್ತು ರಾಮನಿಗೆ ಸಂಬಂಧಿಸಿದ ಅನೇಕ ಪುರಾವೆಗಳು ಇವೆ ಎಂದು ನಂಬಲಾಗಿದೆ. ಶ್ರೀಲಂಕಾದಿಂದ ಹಲವು ಸ್ಥಳಗಳು ಭಗವಾನ್ ಶ್ರೀರಾಮ ಮತ್ತು ರಾವಣನಿಗೆ ಸಂಬಂಧಿಸಿದ ಅನೇಕ ಸತ್ಯಗಳನ್ನು ಹೇಳುತ್ತವೆ. ರಾಮಾಯಣಕ್ಕೆ ಸಂಬಂಧಿಸಿದ ಸುಮಾರು 50 ಸ್ಥಳಗಳು ಭೂಮಿಯ ಮೇಲಿವೆ ಎಂದು ಸಂಶೋಧನೆಯಿಂದ ಹೇಳಿದೆ. ಈ ಸಂಶೋಧನೆಯ ಪ್ರಕಾರ ಇಂದಿಗೂ ರಾವಣನ ಮೃತದೇಹವು ಶ್ರೀಲಂಕಾ ಬೆಟ್ಟದಲ್ಲಿ ನಿರ್ಮಿಸಲಾದ ಗುಹೆಯಲ್ಲಿ ಸುರಕ್ಷಿತವಾಗಿದೆ. ಈ ಗುಹೆಯು ಶ್ರೀಲಂಕಾದ ರಾಗ್ಲಾದ ದಟ್ಟವಾದ ಕಾಡಿನ ಮಧ್ಯದಲ್ಲಿದೆ. ಪ್ರಭು ಶ್ರೀರಾಮನಿಂದ ರಾವಣ ಸತ್ತ 10,000ಕ್ಕೂ ಹೆಚ್ಚು ವರ್ಷಗಳು ಕಳೆದಿವೆ ಎಂದು ಹೇಳಲಾಗುತ್ತೆ. ಆದರೂ ರಾವಣನ ಶವ ಹೇಗೆ ಇರಲು ಸಾಧ್ಯ ಎಂಬ ಅಚ್ಚರಿ ಕುತೂಹಲ ಇರಬಹುದು. ರಾವಣ ದೇಹವನ್ನು ಇರಿಸಲಾಗಿರುವ ಗುಹೆ ರಾಗ್ಲಾ ಅರಣ್ಯ ಬೆಟ್ಟದ ಮೇಲಿರುವ 8,000 ಅಡಿ ಎತ್ತರದ ಬಂಡೆಗಳ ಕೆಳಗಿದೆ. ಇಲ್ಲಿ ರಾವಣನ ದೇಹವನ್ನು ಮಮ್ಮಿ ಮತ್ತು ಶವಪೆಟ್ಟಿಗೆ ಇರಿಸಲಾಗಿದೆ. ಆ ಶವ ಸಾವಿರಾರು ವರ್ಷ ಕಳೆದರೂ ಕೆಡದಿರುವುದು ಹಾಗೆ ಅದರ ಮೇಲೆ ವಿಶೇಷ ರೀತಿಯ ಲೇಪನಗಳನ್ನು ಹಚ್ಚಲಾಗಿದೆ ಎಂದು ಹೇಳಲಾಗುತ್ತೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂಬುದರ ಬಗ್ಗೆ ಯಾವುದೇ ನಿಖರ ಮಾಹಿತಿ ಇಲ್ಲ. ಶ್ರೀಲಂಕಾದ ಅಂತಾರಾಷ್ಟ್ರೀಯ ramayana ಸಂಶೋಧನಾ ಕೇಂದ್ರ ಈ ಸಂಶೋಧನೆಯನ್ನು ಮಾಡಿದೆ. ಅದರ ಪ್ರಕಾರ ಈ ಬೆಟ್ಟದಲ್ಲಿರುವ ಬೃಹತ್ ಬಂಡೆಯೊಳಗೆ ರಾವಣನ ದೇಹವನ್ನು 18 ಅಡಿ ಉದ್ದ ಮತ್ತು 5 ಅಡಿ ಅಂಗುಲದ ಶವಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಈ ಶವಪೆಟ್ಟಿಗೆಯ ಕೆಳಗೆ ರಾವಣನ ರಾಜ್ಯದಲ್ಲಿದ್ದ ಅಮೂಲ್ಯ ನಿಧಿ ಕೂಡ ಇದೆ ಎಂದು ಹೇಳಲಾಗುತ್ತದೆ. ಈ ನದಿಯನ್ನು ಭಯಾನಕ ಸರ್ಪಗಳು ಮತ್ತು ಅನೇಕ ಭಯಂಕರ ಪ್ರಾಣಿಗಳು ಕಾಪಾಡುತ್ತಿವೆ ಎಂದು ಸಂಶೋಧನೆ ತಿಳಿಸಿದೆ. ಲಂಕೆಯ ರಾಜ ರಾವಣ ರಾಮನ ಪತ್ನಿ ಸೀತೆಯನ್ನ ಅಪಹರಣ ಮಾಡಿರುತ್ತಾನೆ. ಆಗ ಭಗವಾನ್ ರಾಮನು ರಾವಣನನ್ನು ಆಕೆಯನ್ನು ಕರೆತರುತ್ತಾನೆ. ಆಗ ರಾಮ ಬ್ರಾಹ್ಮಣನಾಗಿದ್ದ ರಾವಣನ ಮೃತದೇಹವನ್ನು ಅಂತಿಮ ಸಂಸ್ಕಾರಕ್ಕಾಗಿ ವಿಭೀಷಣನಿಗೆ ಒಪ್ಪಿಸುತ್ತಾನೆ. ಆದರೆ ವಿಭೀಷಣ ಸಿಂಹಾಸನವೇರುವ ಆತುರದಲ್ಲಿ ರಾವಣನ ಅಂತಿಮ ಸಂಸ್ಕಾರ ಮಾಡದೆ ದೇಹವನ್ನು ಹಾಗೆಯೇ ಅಲ್ಲಿಯೇ ಬಿಟ್ಟು ಹೋಗುತ್ತಾನೆ.
ಬಳಿಕ ನಾಗಕುಲದ ಜನರು ರಾವಣನ ಮೃತದೇಹವನ್ನು ತೆಗೆದುಕೊಂಡು ಹೋದರು. ಅವರು ರಾವಣನ ಸಾವು ಕ್ಷಣಿಕ, ಆತ ಮತ್ತೆ ಜೀವ ಪಡೆಯುತ್ತಾನೆ ಎಂದು ನಂಬಿದ್ರು. ಆದರೆ ರಾವಣ ಮತ್ತೆ ಜೀವ ಪಡೆಯಲಿಲ್ಲ. ಹೀಗಾಗಿ ಅವರು ರಾವಣನ ದೇಹವನ್ನು ಮಮ್ಮಿಯಾಗಿ ಮಾಡಿ ಬೃಹತ್ ಬೆಟ್ಟದ ಕೆಳಗೆ ಹೂತಿಟ್ಟರು ಎಂಬ ನಂಬಿಕೆ ಇದೆ. ರಾವಣನ ಶವ ಇದೆ ಎನ್ನಲಾದ ಶ್ರೀಲಂಕಾದ ರಾಗ್ಲಾ ಅರಣ್ಯದ ನಡುವಿನ ಎತ್ತರದ ಪರ್ವತದಲ್ಲಿ ಆತ ತಪಸ್ಸು ಮಾಡಿದ ಗುಹೆಯೂ ಇದೆ ಎನ್ನಲಾಗುತ್ತಿದೆ. ಆ ಗುಹೆಯಲ್ಲೇ ರಾವಣನ ಶವ ಇರಿಸಲಾಗಿದೆ ಎಂದು ಸಂಶೋಧನೆಯಿಂದ ತಿಳಿಸಿದೆ. ರಾಗ್ಲಾದ ಈ ಬೆಟ್ಟದ ಕಾಡು ಮತ್ತು ಗುಹೆ ಹೋಗುವುದು ಸುಲಭವಲ್ಲ. ಈ ಗುಹೆಯು ರಾಗ್ಲಾ ಪ್ರದೇಶದಲ್ಲಿ 8,000 ಅಡಿ ಎತ್ತರದಲ್ಲಿದೆ. ಆದರೆ ಸಂಶೋಧನೆ ನಡೆದಿದ್ದಾದರೂ ರಾವಣನ ಶವ ನಿಜವಾಗಿಯೂ ಅಲ್ಲಿಯೇ ಇದೆಯಾ ಅಥವಾ ಅದು ಜನರ ನಂಬಿಕೆಯಾ ಎಂಬುದು ಸೂಕ್ತವಾದ ಪುರಾವೆಗಳಿಲ್ಲ. ಪ್ರಿಯ ವೀಕ್ಷಕರೇ, welcome to Target Kannada News. ನಾನು ನಿಮ್ಮ ನವೀನ್ ಮರಳವಾಡಿ. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಸಹ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹುಟ್ಟು ನಿಶ್ಚಿತ, ಹಾಗೆಯೇ ಸಾವು ಖಚಿತ. ಇದರಿಂದ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಇದು ಸಾವು ಮಾತ್ರವೇ ಅಥವಾ ಅದಕ್ಕಿಂತ ಏನಾದರೂ ಜಾಸ್ತಿ ನೋವು ಆಗುತ್ತದೆಯೇ ಎನ್ನುವ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತದೆ. ನಾವು ಸತ್ತ ನಂತರ ನಮ್ಮ ದೇಹಗಳೊಂದಿಗೆ ನಾವು ಶವವನ್ನು ಹೊಂದಿರುತ್ತೇವೆ. ನಾವು ಸತ್ತ ನಂತರ ನಮ್ಮ ಆತ್ಮವು ಶರೀರವನ್ನು ಬಿಟ್ಟು ಬೇರೆಯಾಗುತ್ತದೆ. ಆಗ ಈ ದೇಹವನ್ನು ನಾವು ಶವ ಎಂದು ಕರೆಯುತ್ತೇವೆ. ಅಂತಹ ಶವವನ್ನು ನಾವು ಭೂಮಿಯ ಒಳಗೆ ಮಣ್ಣಿನಲ್ಲಿ ಹೂತು ಹಾಕುತ್ತೇವೆ ಅಥವಾ ಬೆಂಕಿಯಲ್ಲಿ ಸುಟ್ಟು ಹಾಕಲಾಗುತ್ತೆ. ಅದು ಸುಟ್ಟು ಬೂದಿಯಾಗುತ್ತದೆ. ಇದರಲ್ಲಿ ಅತಿ ದೊಡ್ಡ ಪ್ರಶ್ನೆ ಎಂದರೆ ಸತ್ತ ನಂತರ ದೇಹವು ಸಂಪೂರ್ಣವಾಗಿ ಸುಟ್ಟು ಹೋಗುವುದು ಅಥವಾ ನಾಶವಾಗುವುದು. ಆದರೆ ಸತ್ತ ನಂತರ ನಿಜವಾಗಿಯೂ ಜೀವನ ಇದೆಯಾ? ಅದರ ಬಗ್ಗೆ ಹೀಗೆ ಹೇಳಲಾಗುತ್ತದೆ. ಒಳ್ಳೆಯ ಮನುಷ್ಯರು ಸತ್ತ ನಂತರ ಸ್ವರ್ಗ ಪಡೆಯುತ್ತಾರೆ. ಸ್ವರ್ಗವೇ ಪರಿಪೂರ್ಣತೆಯ ಸ್ಥಳ. ಆದ್ದರಿಂದ ಎಲ್ಲರೂ ಒಳ್ಳೆಯವರಾಗಿರಲು ಸಾಧ್ಯವೇ? ಪುರಾಣ hindu ಗ್ರಂಥಗಳ ಪ್ರಕಾರ ಈ ಭೂಮಿಯ ಮೇಲೆ ಹುಟ್ಟಿದವರು ಜೀವನದಲ್ಲಿ ಯಾರು ಒಳ್ಳೆಯ ಕೆಲಸ ಮಾಡುತ್ತಾರೋ ಅವರು ನೇರವಾಗಿ ಸೀದಾ ಸ್ವರ್ಗಕ್ಕೆ ಹೋಗುತ್ತಾರೆ. ಯಾರು ಪಾಪಕರ್ಮಗಳನ್ನು ಮಾಡುತ್ತಾರೋ ಅವರು ನರಕಕ್ಕೆ ಹೋಗುತ್ತಾರೆ ಎಂದು ಹೇಳಲಾಗುತ್ತೆ. ಯಮರಾಜನು ಸಾವಿನ ದೇವರು. ಅವನು ಎಲ್ಲರ ಹಣೆ ಬರಹವನ್ನು ನಿರ್ಧರಿಸುತ್ತಾನೆ ಮತ್ತು ಸತ್ತ ಮೇಲೆ ಕೊನೆಗೆ ಸೇರುವುದು ಸ್ವರ್ಗ ಅಥವಾ ನರಕವೇ ಆಗಿರುವುದು. ಆದ್ದರಿಂದ ಹೇಗೆ ಯಮಲೋಕಕ್ಕೆ ತಲುಪುವುದು? ಈ ಕಥೆ ಈ ರೀತಿ ಇದೆ. ಇದನ್ನ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗೆ ಪ್ರತಿಯೊಬ್ಬ ಮನುಷ್ಯನು ಸತ್ತ ನಂತರ ಕೊನೆಯ ತೀರ್ಪು ಸ್ವರ್ಗ ಅಥವಾ ನರಕ.
ಮನುಷ್ಯನು ಸಾಯುವುದಕ್ಕೆ ಮುಂಚೆ ಅವನಿಗೆ ಮಾತನಾಡಲು ಸಾಧ್ಯವಾಗುವುದಿಲ್ಲ. ಆದರೆ ಮನುಷ್ಯನು ಅವರ ಸಂಪೂರ್ಣ ಜೀವನವನ್ನು ತಿಳಿಯಬಹುದು. ಗರುಡ ಪುರಾಣದ ಪ್ರಕಾರ ಯಾವ ವ್ಯಕ್ತಿಯು ಸಾವಿಗೆ ಸಮೀಪವಾಗಿದ್ದಾನೋ ಅವನಿಗೆ ಮಾತನಾಡಲು ಸಾಧ್ಯವಾಗುವುದಿಲ್ಲ. ಅವನು ಮಾತನಾಡಬೇಕೆಂದರೆ ಸಹ ಮಾತನಾಡಲು ಆಗುವುದೇ ಇಲ್ಲ. ಮನುಷ್ಯನ ಜೀವನದ ಕೊನೆಯ ಗಳಿಗೆಯಲ್ಲಿ ದಿವ್ಯ ದೃಷ್ಟಿ ಜಾಗೃತಗೊಳ್ಳುತ್ತೆ. ಆಗ ಅವನು ಸಂಪೂರ್ಣ ವಿಶ್ವವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಮನುಷ್ಯನ ಎಲ್ಲ ಪಂಚೇಂದ್ರಿಯಗಳು ನಾಶವಾಗಿ ಸಾವಿನ ಸ್ಥಿತಿಯಲ್ಲಿ ಅವನ ದೇಹವು ಕಠಿಣವಾಗುವುದು. ಈ ಸಮಯದಲ್ಲಿ ಯಮರಾಜನು ಕಳುಹಿಸಿರುವ ಯಮದೂತರನ್ನು ಸಹ ಅವರು ನೋಡಬಹುದು. ಸಾವಿನ ಕೊನೆಯ ಗಳಿಗೆಯಲ್ಲಿ ಬಾಯಿಯಿಂದ ಎಂಜಲು ಹೊರಗೆ ಸ್ರವಿಸಲು ಪ್ರಾರಂಭವಾಗುವುದು. ಸಾಯುವ ಪ್ರತಿಯೊಬ್ಬ ಮನುಷ್ಯನು ಸಹ ದೂತರನ್ನು ಕಾಣಬಹುದು. ಅವರು ನೋಡಲು ಭಯಾನಕವಾಗಿರುತ್ತಾರೆ. ಮುಖ ತುಂಬ ವಿಕಾರವಾಗಿರುತ್ತೆ. ಅವರನ್ನು ಗರುಡ ಪುರಾಣದಲ್ಲಿ ಕಾಗೆಯ ಬಣ್ಣದ ರೀತಿಯಲ್ಲಿ ಕಪ್ಪು ಬಣ್ಣವನ್ನು ಹೊಂದಿರುತ್ತಾರೆ ಎಂದು ವರ್ಣಿಸಲಾಗಿದೆ. ಅವರ ಉಗುರುಗಳು ಅವರಿಗೆ ಅವರ ಅಸ್ತ್ರಗಳಾಗಿ ಇರುತ್ತೆ. ಅವರು ನೋಡುವ ದೃಷ್ಟಿಯೂ ಸಹ ಭಯಂಕರವಾಗಿರುತ್ತೆ. ಈ ಭಯದಿಂದ ಸಾಯುವ ವ್ಯಕ್ತಿಯು ಮೂತ್ರವನ್ನು ಮತ್ತು ಮಲವನ್ನು ಹೊರಹಾಕುತ್ತಾನೆ. ಕೊನೆಗೆ ಸಾವಿಗೆ ಶರಣಾಗಿ ಸಾವನ್ನಪ್ಪುತ್ತಾನೆ. ಯಮದೂತರು ಸತ್ತ ವ್ಯಕ್ತಿಯ ಆತ್ಮವನ್ನು ತಕ್ಷಣವೇ ಅಲ್ಲಿಂದ ಯಮಪಾಶದಿಂದ ಹಿಡಿದುಕೊಂಡು ತೆಗೆದುಕೊಂಡು ಹೋಗುತ್ತಾರೆ. ಅವರು ಹೋಗುವ ದಾರಿಯಲ್ಲಿ ಆತ್ಮವು ಸುಸ್ತಾಗಿ ಅದಕ್ಕೆ ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕೂ ಸಹ ಅವಕಾಶವನ್ನು ಕೊಡುವುದಿಲ್ಲ. ಯಮದೂತರು ನಿಜವಾಗಿಯೂ ಆತ್ಮಗಳಿಗೆ ಭಯಪಡಿಸುತ್ತಾರೆ ಮತ್ತು ಕಷ್ಟದ ಸಮಯವನ್ನು ಸಹ ಆತ್ಮಗಳು ಎದುರಿಸುತ್ತಿರುತ್ತವೆ. ಆತ್ಮಕ್ಕೆ ಯಮರಾಜನ ಆದೇಶದ ಮೇರೆಗೆ ನರಕ ಅಥವಾ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಯಮಲೋಕದ ಬಗ್ಗೆ ಭಯಂಕರ ಕಥೆಗಳನ್ನು ಕೇಳಿ ಆತ್ಮವು ಜೋರಾಗಿ ಹೇಳುವುದಕ್ಕೆ ಪ್ರಾರಂಭ ಮಾಡುತ್ತೆ. ಅದರಿಂದ ಯಮದೂತರು ಈ ಸಮಯದಲ್ಲಿ ಆತ್ಮಕ್ಕೆ ಯಾವುದೇ ಕರುಣೆಯನ್ನು ಸಹ ತೋರಿಸುವುದಿಲ್ಲ. ಈ ಭೂಮಿಯ ಮೇಲೆ ಜೀವಂತವಾಗಿ ಇರುವ ಸಮಯದಲ್ಲಿ ಆತ್ಮವು ಭೂಮಿಯ ಮೇಲೆ ದೇಹದೊಳಗೆ ಇದ್ದಾಗ ಯಾವ ಯಾವ ರೀತಿ ತಪ್ಪುಗಳನ್ನು, ಪಾಪಕರ್ಮಗಳನ್ನು ಮಾಡಿದ್ದಾರೆಂದು ನೆನಪಿಸಿಕೊಳ್ಳುತ್ತಾರೆ. ಗರುಡ ಪುರಾಣದ ಪ್ರಕಾರ ಬಾಯಿಯಿಂದ ಒಂದು ತಪ್ಪನ್ನು ಮಾತನಾಡಿದರೂ ಸಹ ಅದು ಪಾಪ ಮಾಡಿದಂತೆ ಎಂದು ಯಮರಾಜನು ಹೇಳುತ್ತಾನೆ. ಆ ಪ್ರಕಾರ ಜನರು ಸುಳ್ಳನ್ನು ಆಡಿದರೂ ಸಹ ಅದು ತಪ್ಪೇ, ಮಹಾ ಅಪರಾಧವೇ. ತಾವು ಮಾಡಿದ ತಪ್ಪನ್ನು ಕ್ಷಮಿಸಲು ಜನರು ಯಾರು ದೇವರಿಗೆ ಪೂಜೆ ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸುವುದಿಲ್ಲವೋ ಅಂಥವರಿಗೂ ಸಹ ಮೋಕ್ಷವು ದೊರೆಯುವುದಿಲ್ಲ. ಹಾಗೆ ಸ್ವರ್ಗವೂ ಸಹ ಪ್ರಾಪ್ತಿಯಾಗುವುದಿಲ್ಲ. ಕೊಲೆ, ಸುಲಿಗೆ, ದರೋಡೆ ಹಾಗೂ ಇನ್ನು ಇತ್ಯಾದಿ ತಪ್ಪುಗಳನ್ನು ಕೂಡ ಮಾಡುವವರಿಗೂ ಸಹ ಎಂದಿಗೂ ಕೂಡ ಕ್ಷಮಿಸಲು ಸಾಧ್ಯವಿಲ್ಲ. ಅವು ಏನೇ ಆಗಿದ್ದರೂ ಸಹ ಕ್ಷಮಿಸುವುದಿಲ್ಲ. ಯಮದೂತರು ತಕ್ಷಣ ಆತ್ಮಗಳನ್ನು ಕರೆದುಕೊಂಡು ಹೋಗುತ್ತಿರುವ ದಾರಿಯಲ್ಲಿ ಚಾಟಿಯಿಂದ ಹೊಡೆಯುತ್ತಾರೆ. ಆತ್ಮಕ್ಕೆ ಹಸಿವಾಗಿ ಹೊಟ್ಟೆ ಹಸಿದುಕೊಂಡು ಉಪವಾಸವಿರಬೇಕಾಗುತ್ತೆ. ಹಾಗೆ ಬೆಂಕಿಯಂತೆ ಸುಡುತ್ತಿರುವ ಮಣ್ಣಿನ ಮೇಲೆ ನಡೆದಾಡಲು ಸಹ ಆಗುವುದಿಲ್ಲ. ಆ ಸಮಯದಲ್ಲಿಯೇ ಯಮದೂತರು ಆತ್ಮಕ್ಕೆ ಚಾಟಿಯಿಂದ ಹೊಡೆಯಲು ಪ್ರಾರಂಭಿಸುತ್ತಾರೆ. ಆತ್ಮವು ಅನೇಕ ಬಾರಿ ಕೆಳಗೆ ಬೀಳುತ್ತೆ, ಮೂರ್ಛೆ ಹೋಗುತ್ತದೆ, ಮತ್ತೆ ಪುನಃ ಎದ್ದು ನಡೆಯಲು ಪ್ರಯತ್ನ ಮಾಡುತ್ತೆ.
ಯಮಲೋಕದಲ್ಲಿ ಯಮರಾಜನು ಆತ್ಮವನ್ನು ಪುನಃ ಸತ್ತ ಸ್ಥಳಕ್ಕೆ ಸ್ವಲ್ಪ ಸಮಯದವರೆಗೆ ಮರಳಿ ವಾಪಸ್ ಕಳಿಸುತ್ತಾನೆ. ಯಮರಾಜನು ಆತ್ಮದ ಹಣೆಬರಹವನ್ನು ನಿರ್ಧರಿಸಿದ ನಂತರ ಮತ್ತೆ ಅದು ಎಲ್ಲಿ ಇರಬೇಕೆಂದು ಕೊನೆಗೆ ನಿರ್ಧರಿಸಿ ನಂತರ ಆತ್ಮವನ್ನು ಸತ್ತ ಸ್ಥಳಕ್ಕೆ, ದೇಹವಿರುವ ಸ್ಥಳಕ್ಕೆ ಕಳಿಸುತ್ತಾನೆ. ಆತ್ಮವು ಏಕೆ ಪುನಃ ಕಳಿಸುತ್ತಾರೆ ಎಂದರೆ ಅವರ ಪರಿವಾರದವರು, ಸಂಬಂಧಿಕರು ಆತ್ಮಕ್ಕೆ ಶಾಂತಿ ಸಿಗಲೆಂದು ಪೂಜೆ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಅವುಗಳನ್ನು ಸ್ವೀಕರಿಸಲು ಯಮರಾಜನು ಭೂಮಿಗೆ ಆತ್ಮಗಳನ್ನು ಕಳಿಸುತ್ತಾನೆ. ಅವರ ಪರಿವಾರದವರು ಸರಿಯಾಗಿ ಸಂಪ್ರದಾಯಬದ್ಧವಾಗಿ ಎಲ್ಲ ಆಚರಣೆಗಳನ್ನು ಮಾಡಿ ಶ್ರಾದ್ದ ಕಾರ್ಯಕ್ರಮವನ್ನು ಪಿಂಡ ಪ್ರದಾನ ಮಾಡಿದರೆ ಆಗ ಆತ್ಮವು ಯಮಲೋಕಕ್ಕೆ ತಿರುಗಿ ಮರಳಿ ಬರುವುದು. ಆದರೆ ತಮ್ಮ ಪರಿವಾರದವರು ಸರಿಯಾದ ಮಾರ್ಗದಲ್ಲಿ ಶ್ರಾದ್ದ ಕಾರ್ಯಗಳನ್ನು ಮಾಡದೆ ಹೋದಲ್ಲಿ ಆತ್ಮವು ಅಲ್ಲೇ ತಿರುಗಾಡುತ್ತಾ ಅಲೆದಾಡುತ್ತಾ ಶಾಂತವಾದ ಸ್ಥಳಗಳಾದ ನದಿ ಕಾಡುಗಳಲ್ಲಿ ತಿರುಗಾಡುತ್ತಾ ಇರುತ್ತೆ. ಗರುಡ ಪುರಾಣದ ಪ್ರಕಾರ ಮನುಷ್ಯನು ಸತ್ತ ನಂತರ ಅವರ ಪರಿವಾರದವರು ಪಿಂಡ ಪ್ರದಾನ ಮತ್ತು ಶ್ರಾದ್ದ ಕಾರ್ಯವನ್ನು 10 ಅಥವಾ 11 ದಿನಗಳ ಒಳಗಾಗಿ ದಾನ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಆತ್ಮಕ್ಕೆ ಶಾಂತಿ ಸಿಗುವುದು.